ಫೇಸ್ಬುಕ್ನಲ್ಲಿ APKS Organics ಬಗ್ಗೆ ಒಂದು ಜಾಹೀರಾತನ್ನು ನೋಡಿದೆ. ನಂತರ ನಾನು ಖರೀದಿಸಿ ಬಳಸಿದೆ. ನಾನು ಎರಡು ಎಕರೆ ಪ್ರದೇಶದಲ್ಲಿ ಬಾಳೆ ಬೆಳೆಸಿದ್ದೇನೆ. ನಾನು ಒಂದು ಭಾಗಿಸು ಎರಡು ಎಕರೆ ಪ್ರದೇಶದಲ್ಲಿ ತೆಂಗು ಬೆಳೆಸಿದ್ದೇನೆ. ಮೊದಲು ನಾನು ಬಾಳೆಗೆ ಮೂರು ತಿಂಗಳು Abimaan ಬಳಸಿದ್ದೇನೆ. ನಂತರ ಅವರು ನನಗೆ Orbix ಬಳಸಲು ಹೇಳಿದರು. ಮೂರು ತಿಂಗಳು ಬಳಸಿದ ನಂತರ ನಾನು ಉತ್ತಮ ಬದಲಾವಣೆಯನ್ನು ನೋಡಬಹುದು. ನಾನು ಈ ಬಾಳೆ ನೆಟ್ಟು ಹತ್ತು ತಿಂಗಳುಗಳಾಗಿವೆ. ಇದು ನೆಂದ್ರಂ ಕ್ವಿಂಡಾಲ್ ತಳಿ. ನಾನು ಮೊದಲಿನಿಂದಲೂ ಈ ಬಾಳೆಗೆ Abimaan ಮತ್ತು Orbix ಅನ್ನು ಬಳಸುತ್ತಿರುವುದರಿಂದ ಬಾಳೆ ಬೆಳೆಯಲ್ಲಿ ಉತ್ತಮ ಇಳುವರಿಯನ್ನು ನೋಡಬಹುದು. ನಮಸ್ಕಾರ, ನನ್ನ ಹೆಸರು ಕಾರ್ತಿಕೇಯನ್. ನಾನು ಕೊಯಮತ್ತೂರು ಜಿಲ್ಲೆಯ ಕುನ್ನತ್ತೂರ್ ಗ್ರಾಮಕ್ಕೆ ಸೇರಿದವನು. ನಾನು ವ್ಯಾಪಾರವನ್ನು ಮಾಡುತ್ತಿದ್ದೇನೆ. ಅದರ ಹೊರತಾಗಿ ನಾನು ಕೃಷಿ ಮಾಡುತ್ತಿದ್ದೇನೆ. ನನಗೆ ಎರಡು ಪಾಯಿಂಟ್ ಒಂದು ಎರಡು ಎಕರೆ ಕೃಷಿ ಭೂಮಿ ಇದೆ. ನಾನು ಅದರಲ್ಲಿ ತೆಂಗು ಮತ್ತು ಬಾಳೆ ಬೆಳೆಸಿದ್ದೇನೆ. ನಾನು ಎರಡು ಎಕರೆಯಲ್ಲಿ ಬಾಳೆ ಮತ್ತು ಒಂದು ಭಾಗಿಸು ಎರಡು ಎಕರೆ ಪ್ರದೇಶದಲ್ಲಿ ತೆಂಗು ಬೆಳೆಸಿದ್ದೇನೆ. APKS Organics ಬಗ್ಗೆ ನನಗೆ ಆರು ತಿಂಗಳ ಹಿಂದೆ ಗೊತ್ತಾಯಿತು. ಅಂದಿನಿಂದ ನಾನು ಇದನ್ನು ಬಳಸುತ್ತಿದ್ದೇನೆ. ಈ ಬಾಳೆ ಹತ್ತು ತಿಂಗಳಿನ ಹಿಂದೆ ನೆಡಲಾಗಿದೆ. ಇದು ನೆಂದ್ರಂ ಕ್ವಿಂಡಾಲ್ ತಳಿ. ನಾನು ಪ್ರತಿ ಬಾಳೆ ಗಿಡ ಏಳು ಅಡಿ ಉದ್ದ ಮತ್ತು ಏಳು ಅಡಿ ಅಗಲ ಅಂತರ ಇಟ್ಟುಕೊಂಡಿದ್ದೇನೆ. ನಾನು ಮೊದಲಿನಿಂದಲೂ Abimaan ಮತ್ತು Orbix ಬಳಸುತ್ತಿದ್ದೇನೆ. ಬಾಳೆಯಲ್ಲಿ ಉತ್ತಮ ಬೆಳವಣಿಗೆಯನ್ನು ನೋಡಿದ್ದೇನೆ ಮತ್ತು ಅತ್ಯುತ್ತಮ ಇಳುವರಿಯನ್ನು ಪಡೆದಿದ್ದೇನೆ. ಮೊದಲು ನಾನು ರಾಸಾಯನಿಕ ಗೊಬ್ಬರಗಳನ್ನು ಮಾತ್ರ ಬಳಸುತ್ತಿದ್ದೆ. ನಾನು ಹಸುವಿನ ಸಗಣಿಯನ್ನು ಆಧಾರವಾಗಿ ಬಳಸುತ್ತಿದ್ದೆ ಮತ್ತು ನಂತರ ನಾನು ರಾಸಾಯನಿಕ ಗೊಬ್ಬರಗಳನ್ನು ಮಾತ್ರ ಬಳಸುತ್ತಿದ್ದೆ. ನಂತರ ನಾನು ಫೇಸ್ಬುಕ್ ಮೂಲಕ ಈ ಕಂಪನಿಯ ಬಗ್ಗೆ ತಿಳಿದುಕೊಂಡೆ. ನಾನು ಇದನ್ನು ಬಳಸಲು ನಿರ್ಧರಿಸಿದೆ ಮತ್ತು ಕಂಪನಿಯ ಗ್ರಾಹಕ ಸೇವೆಯಿಂದ ಅದನ್ನು ಹೇಗೆ ಬಳಸುವುದು ಎಂದು ವಿಚಾರಿಸಿದೆ ಮತ್ತು ನಂತರ ಅವರು ಹೇಳಿದಂತೆ ಈ ಔಷಧಿಯನ್ನು ಗಿಡಕ್ಕೆ ನೀಡಿದೆ. ನಾನು ಜೂನ್ನಿಂದ ಬಾಳೆ ಗಿಡಗಳಿಗೆ ಇದನ್ನು ಬಳಸುತ್ತಿದ್ದೇನೆ. ಆ ಸಮಯದಲ್ಲಿ ಅದು ಐದು ತಿಂಗಳ ಬೆಳೆಯಾಗಿತ್ತು. ನಂತರ ನಾನು ಇಳುವರಿಗೆ Orbix ಅನ್ನು ಬಳಸಿದ್ದೇನೆ. ನಾನು ಒಂದು ಎಕರೆ ಭೂಮಿಗೆ ಐದು ಲೀಟರ್ ಬಳಸಿದ್ದೇನೆ. ಅಂದರೆ ನಾನು ಇನ್ನೂರು ಲೀಟರ್ ನೀರಿನಲ್ಲಿ ಐದು ಲೀಟರ್ Orbix ಅನ್ನು ಬೆರೆಸಿ ಡ್ರಿಪ್ ವಿಧಾನದ ಮೂಲಕ ಬಳಸಿದ್ದೇನೆ. ಅವರು ತಿಂಗಳಿಗೊಮ್ಮೆ ಇದನ್ನು ಬಳಸಲು ಹೇಳಿದರು. ಇದು ನನಗೆ ಉತ್ತಮ ಫಸಲನ್ನು ನೀಡಿದೆ ಮತ್ತು ಈಗ ನಾನು ಮತ್ತೆ ಬಾಳೆ ಸಸಿ ನೆಟ್ಟಿದ್ದೇನೆ ಮತ್ತು ಆರಂಭದಿಂದಲೂ ಅದಕ್ಕೆ ಅಭಿಮಾನವನ್ನು ನೀಡಿದ್ದೇನೆ. ಮೊದಲ ಮೂರು ತಿಂಗಳಲ್ಲಿ ನಾನು ಉತ್ತಮ ಬದಲಾವಣೆಯನ್ನು ನೋಡಬಹುದು. APKS ಆರ್ಗಾನಿಕ್ ಕಂಪನಿಗೆ ಧನ್ಯವಾದಗಳು.